ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಹೆಣ್ಮಕ್ಳಿಗೆ ಲಕ್ಷಣಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ಒಳ್ಳೆಯದು, ಹಾಗೆ ಯಾವ ರೀತಿ ಜನ ಅವ್ರನ್ನ ಒಂದು ಇದನ್ನು ಗುರುತಿಸ್ತಾರೆ, ಲಕ್ಷಣದಿಂದ ಇವಳು ಮನೆ ಸಂಸಾರನ ಚೆನ್ನಾಗಿ ಮಾಡ್ತಾಳೆ ಇಲ್ಲ ಚೆನ್ನಾಗಿ ಮಾಡಲ್ಲ ಅನ್ನೋದನ್ನು ಯಾವ ರೀತಿ ಗುರುತಿಸ್ತಾರೆ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳೋಣ. ನೀವು ಯಾರಾದರೂ ಇನ್ನೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆಗಿನ ಕಾಲದಲ್ಲೆಲ್ಲ ಮನೆಗೆ ಹೆಣ್ಣು ನೋಡೋಕೆ ಹೋದಾಗ ಹಿರಿಯರೆಲ್ಲ ಹೋಗ್ತಾಯಿದ್ರು. ಹೋಗೋರಂತೆ. ಹೋದಾಗ ಫಸ್ಟು ನೀರನ್ನ ತೊಗೊಂಬರಕ್ಕೆ ಹೇಳ್ತಾರೆ. ನೀರನ್ನ ತೊಗೊಂಬಂದಾಗ ಅವರು ಬರೋ ಒಂದು ಸ್ಟೈಲ್ ಇದೆಯಲ್ಲ, ಒಂದು ನಡ್ಕೊಂಬರೋ ಅಂಥದ್ದು, ಹುಡುಗಿ ನೆಟ್ಗೆ ಬರುತ್ತಾ, ಕಾಲು ಸಂದಿಲ್ ನೆಟ್ಗೆ ಬರುತ್ತಾ, ಹಾಗೆ ಹುಡುಗಿ ಯಾವ ರೀತಿ ನಡೀತಾಳೆ, ಹಾಗೆ ಇದು ಅವಳ ಕಾಲು ಯಾವ ರೀತಿ ಇದೆ, ಬೆಳ್ಳು ಉದ್ದ ಇದೆಯಾ, ಮೋಟ ಇದೆಯಾ, ಅಗಲ ಇದೆಯಾ, ಚಪ್ಪೆ ಇದೆಯಾ ಅಂತ ಕೂಡ ಎಲ್ಲನೂ ಅವಾಗೆಲ್ಲ ಚೆಕ್ ಮಾಡೋರಂತೆ. ಯಾಕೆ ಅಂತಂದರೆ ಅವಾಗೆಲ್ಲ ನಮ್ಮ ಅಜ್ಜಿಯವರು ಅವರು ಇವರು ಎಲ್ಲ ಹೇಳ್ತಾ ಇದ್ದಿದ್ರಿಂದ, ನಮ್ಮ ತಾಯಿಯವರೆಲ್ಲ ಹೇಳ್ತಾ ಇದ್ದಿದ್ರಿಂದ ಈ ವಿಚಾರನ ನನಗೂ ಕೂಡ ಮಾತಾಡಬೇಕು ಅಂತ ಅನ್ನಿಸ್ತು. ಆಮೇಲೆ ಕೆಲವರೆಲ್ಲ ನಗೋದು, ಆಮೇಲೆ ಕೆಲವರು ಹಲ್ಲು ನೋಡೋದಂತೆ, ಹಲ್ಲು ಮಧ್ಯೆ ಸಂಧಿಗಳು ತುಂಬ ಗ್ಯಾಪ್ ಇರೋವಂಥವ್ರು, ಆಮೇಲೆ ಒಸಡುಗಳು ತುಂಬ ಕಪ್ಪಿರುತ್ತೆ ಅಂತ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊತಿರ್ಲಿಲ್ಲ. ಆಮೇಲೆ ಹಣೆ ತುಂಬ ಅಗಲ ಇರಬೇಕಾಯ್ತಂತೆ. ಹಣೆ ಅಗಲ ಇದ್ದರೆ ಹೋದ ಮನೇಲಿ ತುಂಬ ಚೆನ್ನಾಗಿರ್ತಾರೆ, ಅವ್ರಿಗೆ ಒಂದು ಲಕ್ ಚೆನ್ನಾಗಿರುತ್ತೆ ಗಂಡಂಗೆ ಅಂತ ಅದನ್ನು ಕೂಡ ನೋಡೋರಂತೆ. ಹೆಣ್ಮಕ್ಳಿಗೆ ಕೆಲವೊಂದು ಮಚ್ಚೆಗಳು ಅದನ್ನು ಕೂಡ ಸೂಚನೆಗಳು, ಹೆಣ್ಮಕ್ಳು ಏನಾದ್ರು ನೋಡೋಕೆ ಬಂದರೆ ಅವ್ರಿಗೂ ಕೂಡ ಹೇಳ್ಕೊಟ್ಟು ಅದನ್ನೆಲ್ಲ ಕೇಳೋರಂತೆ. ಹಾಗೆ ಇಲ್ಲೆಲ್ಲ ಕೆಲವ್ರಿಗೆ ಗುಂಗುರು ಗುಂಗುರು ಕೂದಲು ತುಂಬ ಜಾಸ್ತಿಯಾಗಿ ಇರೋವಂಥದ್ದು, ಅಂಥವ್ರನ್ನ ಮದುವೆ ಮಾಡಿಕೊಂಡ್ರೆ ಗಂಡ ಜಾಸ್ತಿ ದಿನ ಬಾಳಲ್ಲ ಅನ್ನೋದು ಕೂಡ ಅವರು ರೀಸನ್ನ ಇಕ್ಕೊಂಡು ಈ ಥರ ಎಲ್ಲ ಸುಳಿ ಸುಳಿ ಇರ್ತವಲ್ಲ ಅಂಥವ್ರನ್ನೆಲ್ಲ ಮದುವೆ ಆಗ್ತಾ ಇರ್ಲಿಲ್ವಂತೆ. ತುಂಬ ಉದ್ದ ಕೂದಲು ಇರಬಾರ್ದಂತೆ, ಆಯುಷ್ ಗಂಡಂಗೆ ಕಡಿಮೆ ಆಗುತ್ತೆ ಅಂತ ತುಂಬ ಉದ್ದ ಕೂದಲು ಇದು ಮಾಡ್ಕೊತಿರ್ಲಿಲ್ವಂತೆ. ಹಾಗೆ ಕಾಲು ಬೆರಳು ಏನಿದೆ, ಬೆರಳು ಉದ್ದ ಇರೋರನ್ನ ನೋಡೋರಂತೆ. ಹಾಗೆ ಚಪ್ಪೆ ಆಗಿರ್ಬೇಕಾಗಿತ್ತಂತೆ, ನಡ್ಕೊಂಡು ಹೋಗುವಾಗ ನೆಟ್ಗೆಗಳು ಬರುತ್ತೆ ಕೆಲವೊಬ್ರು ಕಾಲಲ್ಲಿ, ಆ ಥರ ಎಲ್ಲ ಇದ್ದರೆ ಇವರು ಮದುವೆ ಮಾಡ್ಕೊತಾ ಇರ್ಲಿಲ್ವಂತೆ. ಇವಾಗೂ ಸ್ವಲ್ಪ ಸ್ವಲ್ಪ ಜನ ಅದೃಷ್ಟ, ನಿಮ್ಮ ಮನೆಗೆ ಕಾಲಿಕ್ಕಿದ ತಕ್ಷಣ ಹಂಗಾಯ್ತು ಹಿಂಗಾಯ್ತು ಅನ್ನೋರು ತುಂಬ ಜನ ಇರ್ತಾರೆ. ಹಾಗೆ ಮುಂದುವರೆದ್ರೂ ಕೂಡ ಅಂತಾರೆ, ಹಿಂದುವರೆದ್ರೂ ಕೂಡ ಅಂತಾರೆ. ಕೆಲವು ಮನೇಲಿ ಹೆಣ್ಮಕ್ಳು ಮದುವೆ ಆದಮೇಲೆ ಗಂಡ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಕ್ಕಾಗೋದೇ ಇಲ್ಲ. ಒಂದು ಮನೆ ಕಟ್ಟೋದಾಗಿರ್ಬೋದು, ಇಲ್ಲ ಆಸ್ತಿ ತಗೊಳ್ಳೋದಾಗಿರ್ಬೋದು, ಇಲ್ಲ ಜಮೀನು ತಗೊಳೋದಾಗಿರ್ಬೋದು, ಇಲ್ಲ ಒಡವೆ ತಗೊಳೋದಾಗಿರ್ಬೋದು, ಇಲ್ಲ ಮುಂದುವರಿಯೋದಾಗಿರ್ಬೋದು, ಯಾವುದೇ ಕಾರಣಕ್ಕೂ ಮದುವೆ ಆದಮೇಲೆ ಅವರು ಏನೂ ಆಗೋದೇ ಇಲ್ಲ. ಅದನ್ನೆಲ್ಲ ಕೆಲವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀನು ಕಟ್ಕೊಂಡು ನಮ್ಗೆ ಹಿಂಗಾಯ್ತು ಹಂಗಾಯ್ತು ಅಂತ ಕೂಡ ಹೇಳ್ತಾ ಇರ್ತಾರೆ. ಎಲ್ಲರ ಮನೆಯಲ್ಲೂ ಕೆಲವೊಬ್ರು ಮನೆಯಲ್ಲಿ ಅತ್ತೆ ಆಗಿರ್ಬೋದು, ಇಲ್ಲ ಮಾವ ಆಗಿರ್ಬೋದು, ಈ ಥರ ಕೆಲವ್ರು ಇರ್ತಾರೆ. ಅವರು ಎಲ್ಲ ಅತ್ತೆದಿರು ಹೇಳಲ್ಲ, ಇಲ್ಲ ಎಲ್ಲ ಮಾವದಿರು ಹೇಳಲ್ಲ, ಎಲ್ಲರ ಮನೆಯಲ್ಲೂ ಹೇಳಲ್ಲ. ಕೆಲವೊಬ್ರು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ, ಅವ್ರು ಕೂಡ ಇಂಥವನ್ನ ಹೇಳ್ತಾ ಇರ್ತಾರೆ. ಅವಾಗ ತುಂಬ ಈ ಥರ ಎಲ್ಲ ಹಾಡು ಹೇಳೋದಾಗ್ಲಿ ಈ ಥರ ಎಲ್ಲ ಮಾಡಿ ಇದು ಮಾಡೋರಂತೆ. ಇವಾಗೇನಿಲ್ಲ, ಸಾಲಾವಳಿನೂ ಕೇಳ್ತಾರೆ. ಸಾಲಾವಳಿ ಒಂದು 18 ಇದು ಬಂತ, ಒಂದು ಸರಿ ಆಯಿತು ಚೆನ್ನಾಗಿದೆ ಅಂದ್ಬಿಟ್ಟು ಮದುವೆನ ಮಾಡ್ಕೊಂಡ್ಬಿಡ್ತಾರೆ. ಮಾಡ್ಕೊಂಡಿದ್ದಾದ್ಮೇಲೆ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಎಷ್ಟೆಲ್ಲ ಇದು ಮಾಡ್ತಾರೆ ಅಂತ ಅಂದರೆ ಒಂದೇ ಒಂದು ಕ್ಷಣಕ್ಕೆ ಹೆಣ್ಮಕ್ಳು ಏನು ಮಾಡ್ಕೊಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಹೀಯಾಳ್ಸಿ ಮಾತಾಡ್ತಾ ಇರ್ತಾರೆ. ಕೆಲವ್ರ ಮನೇಲಿ ನೋಡಿದ್ದೀವಿ, ಎಷ್ಟು ಮುಂದುವರೆದ್ರೂ ಕೂಡ ಗಂಡ ಅನ್ಸ್ಕೊಂಡವನು ಎಷ್ಟು ಮುಂದುವರೆದ್ರೂ ಕೂಡ ಅವ್ರಿಗೂ ಕೂಡ ಒಂದು ಹೇಳ್ತಾ ಇರ್ತಾರೆ, ಇಲ್ಲ ಇನ್ನೂ ಮುಂದುವರಿಬೋದಾಯಿತು, ನನ್ನ ಮನೇಲಿ ನಮ್ಮ ಮಕ್ಳು ಇನ್ನೂ ಮುಂದುವರಿಬೋದಾಯಿತು, ನಿನ್ನ ಕಟ್ಕೊಂಡು ಹಿಂಗಾಗೋಯ್ತು ಹಂಗಾಗೋಯ್ತು ಅಂತ ಇದು ಮಾಡ್ತಾ ಇರ್ತಾರೆ. ಕೆಲವ್ರ ಮನೇಲಿ ಅವರು ಬಂದಿರೋ ದಾರಿನ ಮರ್ತೋಗ್ಬಿಟ್ಟಿರ್ತಾರೆ, ಅವ್ರು ಯಾವ ಥರ ಬಂದಿರ್ತಾರೆ ಅದನ್ನು ಕೂಡ ಅವರು ಖಂಡಿತವಾಗ್ಲೂ ಅದನ್ನು ಮರ್ತೋಗ್ಬಿಟ್ಟು ಇನ್ನೊಬ್ರು ಹೆಣ್ಣು ಮೇಲೆ ಅದನ್ನು ಅಪವಾದ ಹೇಳ್ತಾ ಇರ್ತಾರೆ. ಅದೇ ಅವ್ರವ್ರವರು ಹೆಣ್ಮಕ್ಳುಗಳ ಮೇಲೆ ಈ ಥರ ಎಲ್ಲ ಅಪವಾದಗಳನ್ನ ಯಾವುದೇ ಕಾರಣಕ್ಕೂ ಕಟ್ಕೊಳ್ಳಲ್ಲ. ತರೋ ಅಂಥವ್ರು ಮಾತ್ರ ಒಳ್ಳೆಯವರಾಗಿರ್ಬೇಕು ಅಂತ ಒಂದು ಸೂಚನೆಗಳನ್ನ ಹೇಳ್ತಾ ಇರ್ತಾರೆ. ಇಷ್ಟು ಒಂದು ಮಚ್ಚೆಗಳನ್ನ ಗುರುತಿಸ್ತಾರೆ. ಹಾಗೆ ಹಣೆ ಅಗಲ ಇರಬೇಕು, ಹಾಗೆ ಗುಂಗುರು ಕೂದಲಿರಬಾರ್ದು, ಹಾಗೆ ಬೆರಳುಗಳು ಉದ್ದ ಇರಬೇಕು, ಹಾಗೆ ಯಾವಾಗ ನಡೆಯೋವಾಗ ನಮಗೆ ನೆಟ್ಟಿಗೆ ಬರಬಾರ್ದು, ಈ ಥರ ಎಲ್ಲ ಗುರುತಿಸೋವಂಥದ್ದು. ಇದನ್ನು ಮೇಯ್ನು ಹಿರಿಯರು ನೋಡೋ ಅಂಥ ಶಾಸ್ತ್ರಗಳಿವು. ಈ ಥರ ಇದ್ದರೆ ಇಷ್ಟ ಆಗತ್ತೆ ಅನ್ನೋದು ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ತುಂಬ ಜನ ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳನ್ನ ನೋಡಕ್ಕೆ ಹೋದಾಗ ಸಾಮಾನ್ಯವಾಗಿ ಎಲ್ಲರೂ ಈ ಥರ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ಕೂಡ ಒಂದು ಹೆಣ್ಣು, ಏನು ಮೇಡಮ್ ನೀವು ಹಿಂಗೆಲ್ಲ ಮಾತಾಡ್ಬೋದಾ ಅಂತ ನೀವು ಕೇಳ್ಬೋದು. ನನಗೆ ಈ ವಿಡಿಯೋ ಮಾಡೋ ಉದ್ದೇಶ, ನನಗೆ ಹೆಣ್ಮಕ್ಳಂದರೆ ತುಂಬಾ ಗೌರವ ಇದೆ, ತುಂಬಾ ಪ್ರೀತಿ ಇರೋದ್ರಿಂದ ನನಗೆ ಒಂದು ವಿಡಿಯೋ ಮಾಡೋದ್ರಲ್ಲಿ ನನಗೇನು ತಪ್ಪೇನು ಅನ್ನಿಸ್ಲಿಲ್ಲ. ಯಾಕೆ ಅಂದರೆ ನಾವಲ್ಲ ಅಂತ ಅಂದ್ರೂ ಬೇರೆಯವರಾದ್ರೂ ಇದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.